2019 ಮಾರ್ಚಿಗೆ ಕೇಂದ್ರದ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತ ಸಚಿವರಾದಂಥ ನಿತಿನ್ ಗಡ್ಕರಿಜಿ ಅವರು ಸ್ವತಃ ಅವರೇ ಸಿಗಂದೂರಿಗೆ ಆಗಮಿಸಿ ಒಂದು ಐತಿಹಾಸಿಕವಾದಂಥ 450 ಕೋಟಿ ವೆಚ್ಚವನ್ನು ಮಾಡಿ ಕಳಸವಳ್ಳಿ ಸಿಗಂದೂರು ಸೇತುವೆಗೆ ಫೌಂಡೇಶನ್ ಸ್ಟೋನ್ ಅನ್ನು ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಸನ್ಮಾನಿತ ಯಡಿಯೂರಪ್ಪನವರಿದ್ರು, ಗೌರವಾನ್ವಿತ ಕಾಗೋಡು ತಿಮ್ಮಪ್ಪನವರಿದ್ರು. ತುಂಬಾ ಒಳ್ಳೆ ರೀತಿಯಂತ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಅವತ್ತು ಅದೊಂದು ಐತಿಹಾಸಿಕ ಕಾರ್ಯಕ್ರಮ. ಎರಡನೇದು, ಶಿವಮೊಗ್ಗದಿಂದ ತುಮಕೂರಿಗೆ ಸುಮಾರು ಒಂದು 8,500 ಕೋಟಿ ರಾಷ್ಟ್ರೀಯ ಹೆದ್ದಾರಿಯ 4 ಲೈನ್ ಮಾಡುವಂತ ಕಾರ್ಯಕ್ರಮಕ್ಕೂ ಕೂಡ ಫೌಂಡೇಶನ್ ಸ್ಟೋನ್ ಅನ್ನ ಮಾಡಿದ್ರು. ಈ ಎರಡೂ ಯೋಜನೆ, ವಿಶೇಷವಾಗಿ ಕಳಸವಳ್ಳಿ ಸಿಗಂದೂರು ಸೇತುವೆ ಏನಿದೆ, ಶರಾವತಿ ಹಿನ್ನೀರಿಗೆ ಸೇತುವೆ ಆಗ್ಬೇಕು ಅಂತ ಹೇಳಿ ಹಿಂದೆ ಯಡಿಯೂರಪ್ಪ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಪ್ರಯತ್ನ ಮಾಡಿದ್ರು. ಆದರೆ ಅಷ್ಟು ದೊಡ್ಡ ಮೊತ್ತ ಎಲ್ಲಿಂದ ತರುವಂತ ಚಿಂತನೆಯನ್ನು ಮಾಡಿದಾಗ ನಮ್ಮ ಮೋದಿಜಿಯವರಿಗೆ ವಿನಂತಿಯನ್ನು ಮಾಡಿಕೊಂಡು ಆ ಗ್ರಾಮ ಪಂಚಾಯತಿಯ ರಸ್ತೆ, ಸಾಗರದಿಂದ ಕಳಸವಳ್ಳಿ ಸಿಗಂದೂರು ಹೋಗುವಂತ ರಸ್ತೆ ಏನಿದೆ ಅದನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ 766C ಅಂತೇಳಿ ಅಪ್ಗ್ರೇಡ್ ಮಾಡಿ ಅದ್ರ ಮುಖಾಂತರ ಕೇಂದ್ರದ ಒಂದು ಅನುದಾನವನ್ನು ತಂದು ಈ ಒಂದು ಯೋಜನೆಯನ್ನ ಜಾರಿಗೆ ತರುವಂತ ಪ್ರಯತ್ನ ಮಾಡಿದೆ. ವಿಶೇಷ ಅತ್ಯಂತ ಸಂತೋಷ ವಿಚಾರ, ಕೇವಲ 3.5 ವರ್ಷದಲ್ಲಿ 2019 ಮಾರ್ಚಲ್ಲಿ ಏನಾಗಿತ್ತು, 2025ಕ್ಕೆ ಮಾರ್ಚ್ 6 ಏಪ್ರಿಲ್ಗೆ ಹೆಚ್ಚು ಕಮ್ಮಿ ಸಂಪೂರ್ಣವಾಗಿ ಈ ಸೇತುವೆಯನ್ನ ಮುಗಿಸುವಂತ ಪ್ರಯತ್ನ ಆಗ್ತಾ ಇದೆ. ಕೇಬಲ್ ಸ್ಟೇ ಟೆಕ್ನಾಲಜಿ, ಇಡೀ ದೇಶದಲ್ಲಿ ಈ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಆಗ್ತಿರುವಂತ ಒಟ್ಟು 6 ಸೇತುವೆಗಳಿದೆ. 7ನೇ ಸೇತುವೆ ನಮ್ಮ ಕಳಸವಳ್ಳಿ ಸಿಗಂದೂರು ಸೇತುವೆ. ಆದರೆ ದೇಶದ ಈ ಒಂದು ಟೆಕ್ನಾಲಜಿಯಲ್ಲಿ ಈ 7 ಸೇತುವೆಗಳಲ್ಲಿ ಅತ್ಯಂತ ಉದ್ದವಾದಂತ 2ನೇ ಸೇತುವೆ ಯಾವುದು ಅಂದ್ರೆ ನಮ್ಮ ಕಳಸವಳ್ಳಿ ಸಿಗಂದೂರು ಸೇತುವೆ. 2 ಲೈನು ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತು ಕೇವಲ 11 ಪಿಲ್ಲರ್ಗಳ ಮೇಲೆ 2.25 ಕಿಲೋಮೀಟರ್ ಈ ರಸ್ತೆಯನ್ನ, ಈ ಸೇತುವೆಯನ್ನ ಮಾಡುವಂತ ಕೆಲಸ, ಐತಿಹಾಸಿಕವಾದಂತಹ ಸೇತುವೆ. ಅತ್ಯಂತ ಸಂತೋಷವಾಗಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಅಭಿಮಾನ ಪೂರ್ವಕವಾಗಿ ಆ ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಒಂದು ನ್ಯಾಯವನ್ನ ಕೊಡಬೇಕು, ಮಲೆನಾಡಿಗೆ ಒಂದು ನ್ಯಾಯವನ್ನ ಕೊಡಬೇಕು ಅಂತೇಳಿ ಪೂಜ್ಯ ತಂದೆಯವರಾದಂಥ ಯಡಿಯೂರಪ್ಪನವರ ಆಶೀರ್ವಾದ, ನಿಮ್ಮ ರಾಘಣ್ಣ ಒಬ್ಬ MP ಆಗಿ ಸೇತುವೆ ಆಗಿ ಕೇಂದ್ರ ರಾಜ್ಯಕ್ಕೆ ಆ ಸಂದರ್ಭ ಮಾಡಿದಂಥ ಪ್ರಯತ್ನ, ಮತ್ತು ಆಗಿನ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂಥ ನಮ್ಮ ಹರತಾಳ ಹಾಲಪ್ಪನವರು ಅವ್ರದ್ದು ಕೂಡ ಇದರಲ್ಲಿ ಶ್ರಮ ಇದೆ. ಇದರ ಎಲ್ಲ ಪ್ರತಿಫಲ ಬರುವಂತ ಇನ್ನೊಂದು 3-4 ತಿಂಗಳಲ್ಲಿ ಅದು ಲೋಕಾರ್ಪಣೆ ಮಾಡುವಂತ ಒಂದು ಸುಸಂದರ್ಭ ಕೂಡ ಬಂದಿದೆ ಅಂತ ನಾನು ತುಂಬಾ ಅಭಿಮಾನಪೂರ್ವಕವಾಗಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಂಭಾಗದಲ್ಲಿ ನಾನು ಹಂಚ್ಕೊಂತಾ ಇದ್ದೇನೆ. ಮತ್ತೆ ಎರಡನೇದು, ನಮ್ಮ ಶಿವಮೊಗ್ಗದಿಂದ ತುಮಕೂರಿಗೆ ಆಗ್ತಿರುವಂತ ರಾಷ್ಟ್ರೀಯ ಹೆದ್ದಾರಿ ಆ ಯೋಜನೆ ನಿಧಾನ ಆಯಿತು, ಬೇಗ ಮುಗಿಬೇಕಾಗಿತ್ತು. ಅನಿವಾರ್ಯ ಪಾಪ ರೈತರು ಭೂಮಿಯನ್ನು ಬಿಟ್ಕೊಡ್ಬೇಕಾದಾಗ ಸಹಜವಾಗಿ ಸಾಕಷ್ಟು ಸವಾಲುಗಳಿರುತ್ತೆ. ಅವರನ್ನು ಮನವೊಲಿಸಿ ಲ್ಯಾಂಡ್ ಎಕ್ವಿಷನ್ಸ್ ಅನ್ನ ಮಾಡಿ ಇವತ್ತು ಒಂದು ಹಂತಕ್ಕೆ ಈಗಾಗಲೇ ಬಂದಿದೆ. ನಮ್ಮ ಶಿವಮೊಗ್ಗ ನಗರದಿಂದ ರಾಷ್ಟ್ರೀಯ ಹೆದ್ದಾರಿ ಕಂಟಿನ್ಯೂ ಆಗಲಿಕ್ಕೆ ಅಲ್ಲಿ ಮಧ್ಯೆ ಒಂದು 4-5 ಕಿಲೋಮೀಟರ್ ಡಿಸ್ಕೋಪ್ ಆಗಿದೆ. ಅದಕ್ಕೆ ಮತ್ತೆ ಲ್ಯಾಂಡ್ ಎಕ್ವಿಷನ್ ಒಂದು ಹತ್ತತ್ರ 200 ಕೋಟಿ ಬೇಕಾಗುತ್ತೆ. 5 ಕಿಲೋಮೀಟರ್ಗೆ ಲ್ಯಾಂಡ್ ಎಕ್ವಿಷನ್ಗೆ MRS circle ಇಂದ ನಮ್ಮ ಅರ್ಕೆರೆ ದೇವಸ್ಥಾನ ಹತ್ರ ಏನು ಲಿಂಕ್ ಮಾಡಬೇಕು, ಅದಿಷ್ಟು ಮತ್ತೆ ಲ್ಯಾಂಡ್ ಎಕ್ವಿಷನ್ ಆಗಬೇಕಾಗಿದೆ. ಹಾಗೆ ಅದಕ್ಕೂ ಕೂಡ 200 ಕ್ರೋರ್ಸ್ ಅನ್ನ ಮೊನ್ನೆ ಒಂದು ವಾರ ಕೆಳಗೆ ಗಡ್ಕರಿಜಿ ಅವ್ರನ್ನ ಭೇಟಿ ಮಾಡಿ ಅದಕ್ಕೂ ಅನುದಾನ ಕೊಡ್ಲಿಕ್ಕೆ ವಿನಂತಿಯನ್ನ ಮಾಡ್ಕೊಂಡಿದ್ದೀನಿ. ಎಲ್ಲ ಹಂತ ಹಂತವಾಗಿ ಕೆಲಸ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ಕೇಂದ್ರ ಸರ್ಕಾರದ ಆಶ್ರಯದಿಂದ ನಮ್ಮ ಶಿವಮೊಗ್ಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ಸಾಕಷ್ಟು ಕಾಮಗಾರಿಗಳಾಗ್ತಾ ಇದೆ. ಒಂದು ಸಂತೋಷ ಅಂದ್ರೆ ಮೊನ್ನೆ ಪಾರ್ಲಿಮೆಂಟ್ ನಡಿಬೇಕಾದಾಗ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದೆ. ವಿಶೇಷವಾಗಿ ನಮ್ಮ ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಹೊಸಪೇಟೆಯಿಂದ ಏನು ರಾಷ್ಟ್ರೀಯ ಹೆದ್ದಾರಿ ಈ ಒಂದು ಲಿಂಕು ಸಾಕಷ್ಟು ಹಾಳಾಗಿದೆ. ಒಂದು ದಿನಕ್ಕೆ ಸುಮಾರು 15ರಿಂದ 20 ಸಾವಿರ ವಾಹನಗಳು ಓಡಾಡ್ತಾ ಇದೆ. ಹಾಗಾಗಿ ನೂತನವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನ ಅನೌನ್ಸ್ ಮಾಡಬೇಕಾಗಿರೋದು ಗೌರವಾನ್ವಿತ ಪ್ರಧಾನಮಂತ್ರಿಗಳು. ಹಾಗಾಗಿ ಪ್ರಧಾನಮಂತ್ರಿಗಳು ಕೂಡ ನಮ್ಮ ಅರ್ಕೆರೆ ದೇವಸ್ಥಾನ ಹತ್ರ ಏನು ಲಿಂಕ್ ಮಾಡಬೇಕು, ಅದಿಷ್ಟು ಮತ್ತೆ ಲ್ಯಾಂಡ್ ಎಕ್ವಿಷನ್ ಆಗಬೇಕಾಗಿದೆ. ಹಾಗೆ ಅದಕ್ಕೂ ಕೂಡ 200 ಕ್ರೋರ್ಸ್ ಅನ್ನ ಮೊನ್ನೆ ಒಂದು ವಾರ ಕೆಳಗೆ ಗಡ್ಕರಿಜಿ ಅವ್ರನ್ನ ಭೇಟಿ ಮಾಡಿ ಅದಕ್ಕೂ ಅನುದಾನ ಕೊಡ್ಲಿಕ್ಕೆ ವಿನಂತಿಯನ್ನ ಮಾಡ್ಕೊಂಡಿದ್ದೀನಿ. ಎಲ್ಲ ಹಂತ ಹಂತವಾಗಿ ಕೆಲಸ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ಕೇಂದ್ರ ಸರ್ಕಾರದ ಆಶ್ರಯದಿಂದ ನಮ್ಮ ಶಿವಮೊಗ್ಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ಸಾಕಷ್ಟು ಕಾಮಗಾರಿಗಳಾಗ್ತಾ ಇದೆ. ಒಂದು ಸಂತೋಷ ಅಂದ್ರೆ ಮೊನ್ನೆ ಪಾರ್ಲಿಮೆಂಟ್ ನಡಿಬೇಕಾದಾಗ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದೆ. ವಿಶೇಷವಾಗಿ ನಮ್ಮ ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಹೊಸಪೇಟೆಯಿಂದ ಏನು ರಾಷ್ಟ್ರೀಯ ಹೆದ್ದಾರಿ ಈ ಒಂದು ಲಿಂಕು ಸಾಕಷ್ಟು ಹಾಳಾಗಿದೆ. ಒಂದು ದಿನಕ್ಕೆ ಸುಮಾರು 15ರಿಂದ 20 ಸಾವಿರ ವಾಹನಗಳು ಓಡಾಡ್ತಾ ಇದೆ. ಹಾಗಾಗಿ ನೂತನವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನ ಅನೌನ್ಸ್ ಮಾಡಬೇಕಾಗಿರೋದು ಗೌರವಾನ್ವಿತ ಪ್ರಧಾನಮಂತ್ರಿಗಳು. ಹಾಗಾಗಿ ಪ್ರಧಾನಮಂತ್ರಿಗಳು ಕೂಡ ಮೊನ್ನೆ ಪಾರ್ಲಿಮೆಂಟಲ್ಲಿ ಅವರ ಕಚೇರಿಯಲ್ಲಿ ಭೇಟಿಯನ್ನು ಮಾಡಿ ಪತ್ರವನ್ನು ಕೊಟ್ಟು, ಅದ್ರ ಜೊತೆಗೆ ನಮ್ಮ ಶಿವಮೊಗ್ಗದ ರಿಂಗ್ ರೋಡ್ 50% ಆಗಿದೆ. ಇನ್ನು 50% ಆಗಲಿಕ್ಕೆ ಅದಕ್ಕೂ ಕೂಡ ಹಣಕಾಸಿನ ಸಹಕಾರ ಬೇಕಾಗತ್ತೆ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ GST exemption ಅನ್ನ ನಮ್ಮ ರಾಜ್ಯ ಸರ್ಕಾರದ ಹೊರೆ 100 ಕೋಟಿ ಏನು ಬರುತ್ತೆ, ಅದನ್ನ ನಾವೇ ಬೇರ್ ಮಾಡ್ತೀವಿ, ಹಾಗಾಗಿ ರಿಂಗ್ ರೋಡ್ ಮಾಡ್ಕೊಡಿ ಅಂತ ಲೆಟರ್ನು ಕೂಡ ಕೊಟ್ಟಿದ್ರು. ಸೊ ಆ ಮುಂದಿನ ಒಂದು ಪ್ರಯತ್ನದ ಪ್ರತಿಫಲವಾಗಿ ಈ ಎರಡೂ ಯೋಜನೆಗಳನ್ನ ಆದಷ್ಟು ಬೇಗ, ನಂಗೆ ವಿಶ್ವಾಸ ಇದೆ, ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ ಮತ್ತು ಗಡ್ಕರಿಜಿಯವರ ಗಮನಕ್ಕೂ ಕೂಡ ಸಾಕಷ್ಟು ಬಾರಿ ತಂದಿದ್ದೆ. ಪಾಪ ಈ ಒಂದು ಅಧಿಕಾರ ಇರೋದು ಪ್ರಧಾನಮಂತ್ರಿಗಳಿಗಾಗಿರಿಂದ ಅವರೇ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಹೇಳಿ ಒಂದು ವರ್ಷದ ತಡ ಆಗಿದೆ. ನನಗೆ ವಿಶ್ವಾಸ ಇದೆ, ಆದಷ್ಟು ಬೇಗ ಅದು ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಹಾಗಾಗಿ ಇವತ್ತು ಈ ವರ್ಷದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಇಡೀ ಕರ್ನಾಟಕಕ್ಕೆ ಒಟ್ಟು 8,500 ಕೋಟಿ ಅನುದಾನವನ್ನು ಇಟ್ಟಿದ್ದಾರೆ. ಒಟ್ಟು ರಾಜ್ಯದಲ್ಲಿ 8 ರಾಷ್ಟ್ರೀಯ ಹೆದ್ದಾರಿ ವಿಭಾಗಗಳಿದೆ.
ಅದರ ಶಿವಮೊಗ್ಗ ವಿಭಾಗನೂ ಕೂಡ ಒಂದು. ಅಂದ್ರೆ ಇಡೀ ರಾಜ್ಯಕ್ಕೆ ಇಟ್ಟಿರೋದ 8,500 ಕೋಟಿಯಲ್ಲಿ 3,600 ಕೋಟಿ ನಮ್ಮ ಶಿವಮೊಗ್ಗಕ್ಕೆ ಇಟ್ಟಿದ್ದಾರೆ. ಹಾಗಾಗಿ ನಮಗೆ ಟಾಸ್ಕ್ ಇರೋದು, ನಮ್ಮ ಶಿವಮೊಗ್ಗದ ನಮ್ಮ ಅಧಿಕಾರಿಗಳಿಗೆ ಸವಾಲಿರೋಂಥದ್ದು, ಈ ಫಿನಾನ್ಷಿಯಲ್ ಇಯರ್ ಅಲ್ಲಿ ನಮಗಿಟ್ಟಂತ 3,500 ಕೋಟಿ ಅನುದಾನಕ್ಕೆ DPRನ ಸಬ್ಮಿಟ್ ಮಾಡಬೇಕಾದ್ರೆ ದೊಡ್ಡ ಸವಾಲಿದೆ. ಹಾಗಾಗಿ ಆ ದಿಕ್ಕಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸು, DPRನ ಸಬ್ಮಿಟ್ ಮಾಡಲಿಕ್ಕೆ ಆ ಪ್ರೊಸೆಸ್ ಕೂಡ ಈಗಾಗಲೇ ಫಾರೆಸ್ಟ್ ಅಧಿಕಾರಿಗಳ ಜೊತೆಗೆ, ರೆವಿನ್ಯೂ ಅಧಿಕಾರಿಗಳ ಜೊತೆಗೆ, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ಜೊತೆಗೆ ಸಂಯೋಜನೆ ಮಾಡಿ ಎಲ್ಲರ ಸಹಕಾರದಿಂದ ಆ ದಿಕ್ಕಲ್ಲೂ ಕೂಡ 100ಕ್ಕೂ ನಾನು ಯಶಸ್ಸಾಗ್ತೀನಿ. ಆ ಸಂಪೂರ್ಣ ಹಣವನ್ನು ಕೂಡ ಉಪಯೋಗಿಸ್ಕೊಳ್ಳುವಂಥ ಒಂದು ಪ್ರಯತ್ನನೂ ಕೂಡ ಈಗಾಗಲೇ ಆಗ್ತಾ ಇದೆ. ಮತ್ತೆ ವಿಶೇಷವಾಗಿ ನಮ್ಮ ಹಿಂದೆ ಗಡ್ಕರಿಜಿ ನಮ್ಮ ಶಿವಮೊಗ್ಗಕ್ಕೆ ಭೇಟಿ ಕೊಟ್ಟಾಗ ಆಗುಂಬೆ ಘಾಟ್ ವಿಚಾರದಲ್ಲಿ ಪ್ರಸ್ತಾವನೆಯನ್ನು ಮಾಡಿದ್ರು, ಅದು ಕಾರ್ಯರೂಪಕ್ಕೆ ಬರಬೇಕಾಗಿದೆ. ಹಾಗಾಗಿ ಸಮಯ ತೆಗೆದುಕೊಳ್ಳುತ್ತೆ. ಯಾಕೆಂದ್ರೆ ಇವತ್ತು ಈಗಿರುವಂಥ ಆಗುಂಬೆ ಘಾಟ್ ರಸ್ತೆಯನ್ನು 2 ಲೈನ್ ಏನಿದೆ ಅದನ್ನು 4 ಲೈನ್ ಮಾಡ್ಲಿಕ್ಕೆ ಹೋದ್ರೆ ಪ್ರಕೃತಿ ಮೇಲೆ ಸಾಕಷ್ಟು ಅದು ಪರಿಣಾಮ ಬೀರುವಂತ ಲ್ಯಾಂಡ್ ಸ್ಲೈಡ್ ಆಗೋ ಚಾನ್ಸಸ್ ಇದೆ. ಆ ದೃಷ್ಟಿಯಿಂದ ಸುರಂಗ ಮಾರ್ಗ ಮಾಡಿದ್ರೆ ಮಾತ್ರ ನಮ್ಮ ಆ ಒಂದು ಪಶ್ಚಿಮ ಘಟ್ಟದ ಈ ಒಂದು ಪರಿಸರಕ್ಕೆ ಯಾವುದೇ ಹಾನಿ ಆಗಲ್ಲ ಅಂತೇಳಿ ಕೆಲವು ತಜ್ಞರು ಹೇಳ್ತಾ ಇದ್ದಾರೆ. ಸೊ ಆ ದಿಕ್ಕಲ್ಲೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಶಿವಮೊಗ್ಗಕ್ಕೆ ಕನೆಕ್ಟಿವಿಟಿ 100ಕ್ಕೆ 100. ಯಾಕೆಂದ್ರೆ ಆ ಕನೆಕ್ಟಿವಿಟಿ ಇದೆ ಏನಿದೆ ತಾವು ಹೇಳಿದಾಗೆ ಪೂರ್ತಿ ನಮ್ಮ ಟೆಂಪಲ್ ಹೆರಿಟೇಜ್ಗಳು ಎಲ್ಲದೂ ಕೂಡ ಸಿಗುತ್ತೆ ಅಲ್ಲಿ. ನಮ್ಮ ಸಿಗಂದೂರು ಇರ್ಬೋದು, ನಮ್ಮ ಧರ್ಮಸ್ಥಳಕ್ಕೆ ಹೋಗೋದಂತ ಇರ್ಬೋದು, ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು, ಮತ್ತೆ ಕೊಡಚಾದ್ರಿ, ಮತ್ತೆ ಇದಕ್ಕೆ ಕೊಲ್ಲೂರಿಗೆ, ಕೊಡಚಾದ್ರಿ ಬೆಟ್ಟಕ್ಕೆ ಮತ್ತೆ ಕೊಲ್ಲೂರಿಗೆ ಕೇಬಲ್ ಕಾರು ನಂದೊಂದು ಆಸೆ ಏನಿತ್ತು, ಫಾರೆಸ್ಟ್ಗೆ ಈಗಾಗಲೇ ಥೆರಸ್ಟ್ರೇಜ್ ಕ್ಲಿಯರೆನ್ಸ್ಗೆ ಈಗಾಗಲೇ ಬಂದಿದೆ. ಗೌರವಂತ ಹೈಯರ್ ಫಾರೆಸ್ಟ್ ಅಧಿಕಾರಿಗಳಿಗೆ, ಗೌರವಂತ ಮಂತ್ರಿಗಳಿಗೆ ನಾನು ಖಂಡ್ರೆ ಅವರು ಕೂಡ 3 ದಿನ ಕೆಳಗೆ ಫೋನಲ್ಲಿ ಮಾತಾಡಿದ್ದೀನಿ. ಹಾಗಾಗಿ ಇಲ್ಲಿ ಬರುವಂತ ಪ್ರವಾಸಿಗರು ವಿಮಾನದಲ್ಲಿ ಬಂದರು ಅಂದ್ರೆ ಒಂದು ವಾರ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನ ನೋಡ್ಬೇಕಾಗತ್ತೆ. ಮಲೆನಾಡು ಇದೆ, ಪಕ್ಕದಲ್ಲೇ ಕರಾವಳಿನೂ ಕೂಡ ಇರೋದ್ರಿಂದ ತುಂಬಾ ಒಳ್ಳೆ ರೀತಿಯಂತ ಒಂದು ಪ್ರವಾಸೋದ್ಯಮ ಕೇಂದ್ರ ಆಗುತ್ತೆ. ದಿನಕ್ಕೆ ನಮ್ಮ ಜಿಲ್ಲೆ ಒಂದು 4-5 ಸಾವಿರ ಜನ ಪ್ರವಾಸಿಗರು ಬಂದ್ರೆ, ಉದಾಹರಣೆಗೆ ಜೋಗ್ ಫಾಲ್ಸು, ತಾವು ಆಶ್ಚರ್ಯ ಪಡ್ತೀರಿ, ದೊಡ್ಡ ಸವಾಲಿತ್ತು ಜೋಗ್ ಫಾಲ್ಸ್ ವಿಚಾರದಲ್ಲಿ. ಯಾಕೆಂದ್ರೆ ಅಲ್ಲಿ ಫಾರೆಸ್ಟು ಬಫರ್ ಝೋನ್ 10 ಕಿಲೋಮೀಟರ್ ಇತ್ತು. ಅದನ್ನ 1 ಕಿಲೋಮೀಟರ್ಗೆ ಹಿಂಭಾಗಕ್ಕೆ ತಳ್ಳಿ ಅದನ್ನ ಕೇಂದ್ರದ ಅಪ್ರೂವಲ್ ಕೊಡಿಸಿದಂತ ಪ್ರತಿಫಲ ಇವತ್ತಲ್ಲಿ 100 ಕೋಟಿ ಖರ್ಚು ಮಾಡಿ ಯಡಿಯೂರಪ್ಪ ಸಾಹೇಬರು 180 ಕೋಟಿ ಇಟ್ಟಿದ್ರು. ಬರೀ 80 ಕೋಟಿಗೆ ಮಾತ್ರ ಟೆಂಡರ್ ಕರೆದು ಈಗ ಅಲ್ಲಿ ಕೆಲಸ ಆಗ್ತದೆ. ಇನ್ನೂ 100 ಕೋಟಿ ಇದೆ. ನಾನು ಮೊನ್ನೆ ಹೇಳ್ತಾ ಇದ್ದೆ ನಮ್ಮ ಟೂರಿಸಂ ಮಿನಿಸ್ಟರ್ಗೆ, ಇನ್ನೂ 100 ಕೋಟಿ ಇದೆ ಬಜೆಟ್ನಲ್ಲಿ. ನಮ್ಮ ಜೋಗ್ ಫಾಲ್ಸ್ಗೆ ಇನ್ನೂ ಉಳಿದಂಥ ಅಭಿವೃದ್ಧಿಗೆ ಏನಾದ್ರು ಜೋಡಿಸ್ಬೋದಾ, ಬಜೆಟಲ್ಲಿ ಹಣ ಘೋಷಣೆ ಮಾಡಿದರೆ ಮಾಡಿಕೊಡಿ ಅಂತ ವಿನಂತಿ ಮಾಡಿದ್ದೆ ನಾನು ಅವರಿಗೆ. ಹಾಗಾಗಿ ಜೋಗ್ ಫಾಲ್ಸ್ ಕೂಡ ತುಂಬ ಒಳ್ಳೆ ರೀತಿಯಂತ ಒಂದು ಪ್ರವಾಸೋದ್ಯಮದ ಕೇಂದ್ರ ಆಗಿ ಅದು ಕೂಡ ಹೊರಹೊಮ್ಮುತ್ತಾ ಇದೆ. ಹಾಗಾಗಿ ಬರುವಂತ ದಿನದಲ್ಲಿ ಶಿವಮೊಗ್ಗ ಕೇಂದ್ರದ ಮೋದಿಜಿಯವರ ಆಶೀರ್ವಾದ, ನಮ್ಮ ಆಕಾಶವಾಣಿ ದೂರದರ್ಶನ ಕೇಂದ್ರ ಹಾಳು ಸುರಿತಾ ಇತ್ತು ಟವರ್. ಇವತ್ತು 8-10 ಜಿಲ್ಲೆಗೆ ಇನ್ಮೇಲಿಂದ ಬ್ರಾಡ್ಕಾಸ್ಟಿಂಗ್ ಆಗುತ್ತೆ ನಮ್ಮ ಶಿವಮೊಗ್ಗ ಆಕಾಶವಾಣಿ, ಭದ್ರಾವತಿ ಆಕಾಶವಾಣಿ. ಮತ್ತೆ ಇನ್ನೊಂದು ಸ್ಟುಡಿಯೋ ಮಾಡ್ತಾರೆ, ಶಿವಮೊಗ್ಗ ಸ್ಟುಡಿಯೋ ಮಾಡ್ತಾರೆ. ಭದ್ರಾವತಿ ಆಕಾಶವಾಣಿಯನ್ನ ಈಗಿರೋ 150 ಮೀಟರ್ ಟವರ್ ಏನಿದೆ, ಇದು 300 ಮೀಟರ್ ಟವರ್ ನಮ್ಮ ಶಿವಮೊಗ್ಗದ ದೂರದರ್ಶನ್ ಟವರ್ ಇದೆ. ಅಲ್ಲಿಗೆ ಒಂದು ಇದು ಬರ್ತಾ ಇದೆ, ಮೆಟೀರಿಯಲ್ ಬರ್ತಾ ಇದೆ, ಅದು ಟ್ರಾನ್ಸ್ಮಿಟರ್ ಬರ್ತಾ ಇದೆ. ಅದನ್ನು ಅಲ್ಲಿ ಫಿಟ್ ಮಾಡಿದ್ರೆ ಇಡೀ ಒಂದು 8-10 ಜಿಲ್ಲೆಗೆ ಇನ್ನೊಂದು ಭದ್ರಾವತಿ ಆಕಾಶವಾಣಿ ಇದೆಲ್ಲ ಕೂಡ ಸೇರುತ್ತೆ. ಇದರಿಂದ ನಮ್ಮ ಶಿವಮೊಗ್ಗದ ಜಾನಪದ ಇರ್ಬೋದು. ಉದಾಹರಣೆಗೆ ಹೊಸಳ್ಳಿಲಿ ಮೊನ್ನೆ ಅಲ್ಲಿ ಗಮಕ ಸಂಗೀತಕ್ಕೆ ಸಾಕಷ್ಟು ಆದ್ಯತೆ, ಅಲ್ಲಿ ಪದ್ಮಭೂಷಣ ಇದು ಸಿಕ್ಕಿತ್ತು ಅವಾರ್ಡ್ ಅಲ್ಲಿ ಹಿಂದಿದ್ದಂಥ ಒಬ್ಬ ಕಲಾವಿದರಿಗೆ. ಈ ಥರ ಎಲ್ಲ ನಮ್ಮ ಮಲೆನಾಡಿನ ಒಂದು ಈ ಒಂದು ರೈತರಿಗೆ ಸಂಬಂಧಪಟ್ಟಂತ, ಸಂಸ್ಕೃತಿಗೆ ಸಂಬಂಧಪಟ್ಟಂತ ಸಂಗೀತಗಳಿರ್ಬೋದು, ಇದೆಲ್ಲದೂ ಕೂಡ ವಿಸ್ತರಣೆ ಮಾಡಲಿಕ್ಕೆ ಈ ಒಂದು FM ರೇಡಿಯೋನು ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ಎಲ್ಲ ರೀತಿಯ ಆದ್ಯತೆ ಸಿಗ್ತಾ ಇದೆ. ನಮ್ಮ ಶಿವಮೊಗ್ಗದ ಕೋಟೆಗಂಗೂರು ಕೋಚಿಂಗ್ ಡಿಪೋ ಅದೊಂದು ಪಿಟ್ ಲೈನ್ ಅನ್ನ ಬೇಗ ವಿತಿನ್ 2 ಮಂತ್ಸ್ ಅಲ್ಲಿ ಮುಗ್ಸೋಕೆ ವಿನಂತಿ ಮಾಡ್ಕೊಂಡಿದ್ದೀನಿ. ಅದು ಆಯ್ತು ಅಂದ್ರೆ ವಂದೇ ಭಾರತ್ ಟ್ರೈನ್ ಅನ್ನು ಕೂಡ ನಂಗೆ ತರಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಶಿವಮೊಗ್ಗ ರಾಣೆಬೆನ್ನೂರು 50% ಕೆಲಸ ಈಗ ಆಲ್ರೆಡಿ 2000 ಕೋಟಿ ಖರ್ಚು ಮಾಡಿ ಕೆಲಸ ಆಗ್ತಾ ಇದೆ. ಶಿಕಾರಿಪುರದಿಂದ ರಾಣೆಬೆನ್ನೂರು ಸೆಕೆಂಡ್ ಫೇಸ್ ಏನಿದೆ, ಲ್ಯಾಂಡ್ ಅಕ್ವಿಸಿಷನ್ ದೊಡ್ಡ ಇಶ್ಯೂ ಆಗಿ ಉಳಿದಿದೆ. ಮೊನ್ನೆ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಂತ ಬೊಮ್ಮಾಯಿ ಅವರು, ನಾನು ದೆಹಲಿಯಲ್ಲಿ ಒಟ್ಟಿಗೆ ಮಾತಾಡಿದ್ದೀವಿ. ಆ ಭಾಗದ ಬಗ್ಗೆ ಸ್ವಲ್ಪ ನೀವು ಫಾಲೋ ಅಪ್ ಮಾಡಿ, ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಅದು ಪ್ರೊಸೆಸ್ ಆಯಿತು ಅಂದ್ರೆ ನಾಳೆ ಬಜೆಟ್ನಲ್ಲಿ ಅದಕ್ಕೂ ಕೂಡ ಹಣವನ್ನು ಇಡಿಸುವಂಥ ಒಂದು ಪ್ರಯತ್ನ ಆಯಿತು ಅಂದರೆ ನಮ್ಮ ಉತ್ತರ ಕರ್ನಾಟಕವು ಮಲೆನಾಡು ಕೂಡ ಸೆಳೆಯುವಂಥ ಒಂದು ರೈಲ್ವೆ ಸಂಪರ್ಕ ಅದು ಆಗುತ್ತೆ. ಹಾಗಾಗಿ ಇವತ್ತು ರೈಲ್ವೆ ಏರ್ವೇಸಲ್ಲೂ ಕೂಡ ನಿಮಗೆ ಗೊತ್ತಿರಲಿ, ಮೊನ್ನೆ ಒಂದು ರಿಪೋರ್ಟ್ ಬಂದಿದೆ. ಈ ವರ್ಷದಲ್ಲಿ ಶಿವಮೊಗ್ಗದ ವಿಮಾನ ನಿಲ್ದಾಣದಲ್ಲಿ ಒಟ್ಟು 8,500 ಜನ ಪ್ರವಾಸಿಗರು ಓಡಾಡಿದ್ದಾರೆ ಅಂತೇಳಿ ರಿಪೋರ್ಟ್ ಇದೆ. ಮೈಸೂರು 7,500, ಶಿವಮೊಗ್ಗ 8,500 ದಾಟಿದೆ. ಅಂದರೆ ನೈಟ್ ಲ್ಯಾಂಡಿಂಗ್ ಕೆಲಸನೂ ಕೂಡ ಇನ್ನು 1.5 ತಿಂಗಳು 2 ತಿಂಗಳಲ್ಲಿ ಮುಗಿಯುತ್ತೆ. ಮೊನ್ನೆನೂ ಕೂಡ ಇನ್ಸ್ಪೆಕ್ಷನ್ ಮಾಡ್ಕೊಂಡ್ ಬಂದಿದ್ದೀನಿ. ಮತ್ತು 5,000 ಮೀಟ್ರಿಂದ ವಿಸಿಬಿಲಿಟಿ ಇಶ್ಯೂ, ಈ ಒಂದು ಮಂಜಿದ್ದಾಗ ಈ ಥರ ಸಮಸ್ಯೆ ಇದ್ದಾಗ ಲ್ಯಾಂಡಿಂಗ್ ಸಮಸ್ಯೆ ಇತ್ತು, ಅದು ಕೂಡ ಕ್ಲಿಯರೆನ್ಸ್ ಆಗಿದೆ ಈಗ. ಹಾಗಾಗಿ ಇನ್ನೊಂದು 1.5-2 ತಿಂಗಳಲ್ಲಿ ಅದೆಲ್ಲದೂ ಕೂಡ ಕ್ಲಿಯರ್ ಆಯಿತು ಅಂದರೆ ನಮ್ಮ ಶಿವಮೊಗ್ಗ ಇನ್ನೂ ಹೆಚ್ಚಿನ ಒಂದು ವಿಮಾನವನ್ನು ತರಲಿಕ್ಕೆ ಸಾಧ್ಯ ಇದೆ. ವಿಶೇಷವಾಗಿ ಈಗಾಗಲೇ ಇಂಡಿಗೋ ಫ್ಲೈಟು ದೆಹಲಿ ಮತ್ತು ಅಹಮದಾಬಾದಿಗೆ, ಪೂನಾ, ಮುಂಬೈಗೆ ಇನ್ನೂ ನಮಗೆ ಟ್ರಾಫಿಕ್ ಲೈನ್ ಸಿಕ್ಕಿಲ್ಲ. ಪುಣೆ, ಆಮೇಲೆ ಆ ಭಾಗದ ಅನೇಕ ಜಾಗಗಳಿಗೆ ಇಂಡಿಗೋ ಅವರು ಈಗಾಗಲೇ ಅಪ್ಲೈ ಮಾಡಿದ್ದಾರೆ. ಸೊ ಅದಕ್ಕೆ ನಮ್ಮ ಕೇಂದ್ರದಿಂದ ಪರ್ಮಿಷನ್ ಬೇಕಾಗಿದೆ. ನಮ್ಮ ಏವಿಯೇಷನ್ ಮಿನಿಸ್ಟರ್ನು ಕೂಡ ವಿನಂತಿ ಮಾಡ್ಕೊಂಡಿದ್ದೀನಿ, ಪತ್ರನೂ ಕೂಡ ಕಳಿಸ್ತಾ ಇದ್ದೀನಿ. ಇಂಡಿಗೋ ಕೂಡ ಪತ್ರ ಬರೆದಿದ್ದೀನಿ, ಇನ್ನೊಂದು ಪತ್ರ ನನ್ನ ಏವಿಯೇಷನ್ ಮಿನಿಸ್ಟರ್ಗೂ ಕೂಡ ಕಳಿಸ್ತಾ ಇದ್ದೀನಿ. ಆದಷ್ಟು ಬೇಗ ಅದು ಕೂಡ ಆಪರೇಷನ್ ಶುರು ಆಗಬೇಕು ಅಂತ ವಿನಂತಿಯನ್ನು ನಾನು ಮುಂದಿಟ್ಟಿದ್ದೀನಿ. ಹಾಗಾಗಿ ಬರುವಂಥ ದಿನದಲ್ಲಿ ನೈಟ್ ಲ್ಯಾಂಡಿಗೂ ವಿಸಿಬಿಲಿಟಿ ಇಶ್ಯೂಸ್ ಎಲ್ಲ ಮುಗೀತು ಅಂದರೆ ಒಂದು ಒಳ್ಳೆ ರೀತಿಯಂಥ ಒಂದು ಕೇಂದ್ರ ನಮ್ದು ಇದು ನಮ್ಮ ಶಿವಮೊಗ್ಗದ ಏರ್ಪೋರ್ಟ್ ಆಗುತ್ತೆ. ಮತ್ತು ವಿಶೇಷವಾಗಿ ಕಾರ್ಗೋ ಫ್ಲೈಟಿಗೆ, ಕಾರ್ಗೋ ನಮ್ಮ ರೈತರು ಬೆಳೆದಂಥ ಬೆಳೆಗಳನ್ನು, ಸ್ಪೈಸಸ್ ನಮ್ಮ ರೈತರು ಬೆಳೆದಂಥ ಬೆಳೆಗಳಿರ್ಬೋದು, ಬೇರೆ ಬೇರೆ ಎಕ್ಸ್ಪೋರ್ಟಿಗೆ ರಿಲೇಟೆಡ್ ಇರ್ಬೋದು, ಕಾರ್ಗೋ ಬೇಕಾಗಿತ್ತು, ಅದಕ್ಕೂ ಕೂಡ 50 ಕೋಟಿ ರೂಪಾಯಿಯನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿದೆ. ಹಾಗಾಗಿ ಬರುವಂಥ ದಿನದಲ್ಲಿ ಶಿವಮೊಗ್ಗದ ವಿಮಾನ ನಿಲ್ದಾಣ ಒಂದು ಒಳ್ಳೆ ರೀತಿಯಂತ ಒಂದು ಕೇಂದ್ರ, ಬರುವಂಥ ದಿನದಲ್ಲಿ ಮಧ್ಯ ಕರ್ನಾಟಕದ ಒಂದು ಕೇಂದ್ರವಾಗಿ ಹೊರಹೊಮ್ಮತ್ತನಕ್ಕೆ ತುಂಬಾ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ.
ಅಂದರೆ ಸರ್ಕಾರದ ಕೈಯಲ್ಲೇ CID ಇರುತ್ತೆ, ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಸಹ ಬಿಜೆಪಿ ನಾಯಕರು ಒತ್ತಾಯವನ್ನು ಮಾಡ್ತಿದ್ದಾರೆ.
ಇದು ಯಾವುದು ಕೂಡ ಹೊಸ್ತಿಲ್ಲ ಸರ್. ಟೋಟಲ್ ದ್ವೇಷದ ರಾಜಕಾರಣ ಈ ಕಾಂಗ್ರೆಸ್ಸಿನ ಸರ್ಕಾರ ಯಾವ ರೀತಿ ನಡ್ಕೊಂತಾ ಇದ್ದಾರೆ ಅನ್ನೋಕ್ಕೆ ನಮ್ಮ ಪೂಂಜಾ, ನಮ್ಮ MLA ಏನಿದ್ದಾರೆ, ಯಾವ ರೀತಿ ಅವನ ಮೇಲೆ ದೈಹಿಕವಾಗಿ ಅವ್ರನ್ನ ಅಟ್ಯಾಕ್ ಮಾಡುವಂತ ಪ್ರಯತ್ನ ಅಲ್ಲಿ ಹೇಗೆ ನಡೀತು ಅಂತ ನಿಮಗೆ ಇನ್ನೂ ಕಣ್ಮುಂದಿದೆ. ಗೌರವಾನ್ವಿತ ಕೇಂದ್ರದ ಕೈಗಾರಿಕಾ ಸಚಿವರಾದಂಥ ಕುಮಾರಸ್ವಾಮಿಗಳ ಬಗ್ಗೆ ಪೊಲೀಸ್ ಅಧಿಕಾರಿಗಳ ಮುಖಾಂತರ ಯಾವ ರೀತಿ ಪ್ರೆಸ್ ಮೀಟ್ ಮಾಡಿಸಿ ಅವಮಾನ ಮಾಡುವಂತ ಪ್ರಯತ್ನ ಆಯಿತು ಅಂತ ನಿಮ್ ಕಣ್ಮುಂದಿದೆ. ಪಂಚಮಶಾಲಿ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಯಾವ ರೀತಿ ಆ ಪೊಲೀಸ್ ಅಧಿಕಾರಿ ನಿನ್ನೆ ಬಹುಮಾನವನ್ನು ಕೂಡ ಘೋಷಣೆ ಮಾಡಿದ್ದಾರೆ. CT Ravi ಅವರು ಮೊನ್ನೆ ಒಂದು ವಿಧಾನಸಭೆಯ ಆಸ್ತಿ ಅವರು, ಅಲ್ಲಿಗೆ ಪೊಲೀಸ್ ನುಗ್ಗಿಸಿ ಅವ್ರನ್ನ ಎಳ್ಕೊಂಡು ಹೋಗಿ ಅರೆಸ್ಟ್ ಮಾಡಿ ರಾತ್ರಿ ಎಲ್ಲ ಓಡಾಡಿಸಿ ಹಲ್ಲೆ ಮಾಡುವಂತ ಪ್ರಯತ್ನಗಳನ್ನು ನಡೆದು ಯಾವ ರೀತಿ ನಡೆದಿದೆ ಅಂತ ಇವತ್ತೆಲ್ಲ ಟಿವಿ ಮಾಧ್ಯಮ ಈಗಾಗಲೇ ಎಲ್ಲದೂ ಕೂಡ ಬಿತ್ತರಿಸಿದೆ.
ಸಸ್ಪೆಂಡ್, ಪೊಲೀಸನ್ನು ಸಸ್ಪೆಂಡ್ ಮಾಡೋಣ, ಅದೊಂದು ಹೇಳಕ್ಕೆ ಹೇಳಿ.
ಹಾಗೆ ಇನ್ನೂ ಮುಂದುವರಿಸುವಂತ ಒಂದು ಪ್ರಯತ್ನ ಸಿಡಿನ ರಾಜಕಾರಣ ಈ ಕಾಂಗ್ರೆಸ್ ಇವತ್ತೇನ್ ಮಾಡ್ತಾ ಇದೆ.
ಇವತ್ತು.
ಗಾಂಧೀಜಿಯವರ ಹೆಸರನ್ನು ಹೇಳ್ಕೊಂಡು ಇವತ್ತೇನು ಬೆಳಗಾಮಲ್ಲಿ ಕಾರ್ಯಕ್ರಮ ಮಾಡಕ್ ಹೊರಟಿದ್ದಾರೆ, ಗಾಂಧೀಜಿಯವರ ಹೆಸರು ಹೇಳುವಂತ ಯೋಗ್ಯತೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ. ಆ ಮಹಾತ್ಮ ಗಾಂಧೀಜಿಯವರೇ ಬೇರೆ, ಈಗಿನ ಗಾಂಧಿ ಮಂಥನನೇ ಬೇರೆ. ಹಾಗೆ ಅದಕ್ಕೂ ಅದಕ್ಕೂ ಜೋಡಿಸುವಂತ ಒಂದು ಪ್ರಯತ್ನ ಏನ್ ಮಾಡಿದ್ದಾರೆ, ಇದು ನಾಚಿಕೆಗೇಡಿನ ಸಂಗತಿ ಕಾಂಗ್ರೆಸ್ಗೆ ಅಂತ ನಾನು ಹೇಳಿಕ್ಕೆ ಇಚ್ಛೆ.